ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಎಲ್ಲ ನನ್ನ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿಗಳಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ಒಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ, ಸಾಧನೆ, ಸಿದ್ಧಿ ಇವೆಲ್ಲವೂ ಕೂಡ ಒಂದು ತುಂಬ ದೊಡ್ಡ ದೊಡ್ಡ ಮಟ್ಟದಲ್ಲಿ ಇರ್ತಕ್ಕಂಥದ್ದು. ಈ ಒಂದು ಸಾಧನೆಯನ್ನು ನೀವು ಕೂಡ ಮಾಡ್ಬೋದು. ನಿಮ್ಮ ಜೀವನವನ್ನು ಒಂದು ಅದೃಷ್ಟದಾಯಕವಾಗಿ ನೀವು ಮಾಡ್ಕೋಬೋದು. ಸಾಧನೆ ಮಾಡಬೇಕು ಅಂತ ಹೇಳಿದ್ರೆ ನಿಮಗೆ ಒಂದು ಒಳ್ಳೆಯ ಒಂದು ಆತ್ಮವಿಶ್ವಾಸ, ಒಂದು ಭಕ್ತಿ, ಶ್ರದ್ಧೆ ಎಲ್ಲವೂ ಇರಬೇಕು. ಯಾರೋ ಒಬ್ಬರು ಏನೋ ಹೇಳ್ತಾ ಇದ್ದಾರೆ, ಒಬ್ರು ಹೇಳ್ತಾರೆ ದೇವರಿಲ್ಲ ಅಂತ ಹೇಳ್ತಾರೆ, ಒಬ್ಬರು ಇದೆ ಅಂತ ಹೇಳ್ತಾರೆ, ಏನೋ ಒಂದು ಹೇಳ್ತಾರೆ ಜನಗಳು. ನಾವು ಅದನ್ನೆಲ್ಲ ತಲೆ ಕೆಡಿಸ್ಕೋಬಾರ್ದು. ನಮ್ಮ ಸಾಧನೆಯ ಕಡೆಗೆ, ನಮ್ಮ ಸಿದ್ಧಿಯ ಕಡೆಗೆ ನಾವು ಹೋಗಬೇಕು. ಹಾಗಾಗಿ ನೀವು ಒಂದು ವಿಶೇಷವಾಗಿರ್ತಕ್ಕಂಥ ಸಿದ್ಧಿಯನ್ನು ಮಾಡ್ಕೋಬೇಕು ಅಂದರೆ ಗುರುಗ್ರಹದ ಸಿದ್ಧಿಯನ್ನು ಮಾಡ್ಕೊಳ್ಳಿ. ಗುರುಗ್ರಹದ ಒಂದು ಸಾಧನೆಯನ್ನು ಮಾಡಿ. ಎಲ್ಲರೂ ಮಾಡ್ಕೋಬೋದು ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ. ಹೇಗೆ ಮಾಡೋದು ಗುರುಗಳೇ ಅಂತ ಕೇಳ್ಬೋದು ನೀವು. ಹೇಗೆ ಮಾಡೋದು ಅಂತ ಹೇಳಿದ್ರೆ ಏನೂ ಇಲ್ಲ, 9 ಗುರುವಾರಗಳು ನೀವು ಈ ಒಂದು ಸಿದ್ಧಿ ಸಾಧನೆಯನ್ನು ಮಾಡಬೇಕು. ಬೆಳಗಿನ ಜಾವ 5ರಿಂದ 6 ಗಂಟೆ ಒಳಗಡೆ, 1 ಅವರ್ ಟೈಮ್ ನಿಮಗೆ, 5ರಿಂದ 6 ಗಂಟೆ ಒಳಗಡೆ, 5 ಗಂಟೆ ಒಳಗಡೆ ನೀವೆಲ್ಲ ಪೂರ್ತಿಯಾಗಿ ರೆಡಿ ಆಗಬೇಕು. ಸಿಂಪಲ್ ಆಗಿರ್ತಕ್ಕಂಥ ಒಂದು ಮುಷ್ಟಿ ಕಡಲೆಕಾಳು, ಒಂದು ಜಪಮಾಲೆ, ಒಂದು ಕೂತ್ಕೊಳ್ಳೋಕೆ ಒಂದು ಪೀಠ, ಒಂದು ಲೋಟದಲ್ಲಿ ನೀರು ಮತ್ತು ಲೋಟ, ಒಂದು ಚಮಚ, ಇಷ್ಟನ್ನು ರೆಡಿ ಮಾಡ್ಕೊಳ್ಳಿ. ಜಪಮಾಲೆಯನ್ನು ರೆಡಿ ಮಾಡ್ಕೊಳ್ಳಿ. ಉತ್ತರ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಳ್ಳಿ. ಉತ್ತರ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಂಡು 3 ಸಲ ನೀರನ್ನು ಕೈಗೆ ಹಾಕಿ ಕೆಳಗಡೆ ಬಿಟ್ಬಿಡಿ. ಒಂದು ಸಲ ನೀರನ್ನು ಕೈ ಮೇಲೆ ಇಟ್ಕೊಳ್ಳಿ. ಇಟ್ಕೊಂಡು ಗುರುಗ್ರಹಕ್ಕೆ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಯಾವುದೇ ಒಂದು ಗುರುವನ್ನು ಪ್ರಾರ್ಥನೆ ಮಾಡ್ಕೋಬಹುದು. ಶಿರ್ಡಿ ಸಾಯಿಬಾಬಾ ಇರ್ಬೋದು, ರಾಘವೇಂದ್ರ ಸ್ವಾಮಿಗಳಿರ್ಬೋದು, ಮಹಾವತಾರ್ ಬಾಬಾಜಿ ಇರ್ಬೋದು, ಶ್ರೀಧರ ಸ್ವಾಮಿಗಳಿರ್ಬೋದು, ರಮಣ ಮಹರ್ಷಿ ಇರ್ಬೋದು, ಇನ್ನೂ 10 ಹಲವಾರು ಗುರುಗಳ ಒಂದು ವಿಶೇಷವಾಗಿರ್ತಕ್ಕಂಥ ಭಕ್ತಿ ಶ್ರದ್ಧೆಗಳು ನಿಮ್ಮಲ್ಲಿರುತ್ತೆ. ಅಂಥ ಗುರುವನ್ನು ಪ್ರಾರ್ಥನೆ ಮಾಡಿಕೊಂಡು ಇವತ್ತಿಂದ ನನ್ನ ಜೀವನದಲ್ಲಿ ಒಂದು ವಿಶೇಷ ಅಭಿವೃದ್ಧಿಯನ್ನು ಕೊಡು ಅಂತೇಳಿ ನಿಮ್ಮ ಮನಸ್ಸಿನಲ್ಲಿ ಏನಾಗಬೇಕು ಅಂತಿದೆಯೋ ಅದನ್ನು ಪ್ರಾರ್ಥನೆ ಮಾಡಿ ಆ ತಟ್ಟೆಗೆ ನೀರನ್ನು ಬಿಟ್ಬಿಡಿ. ಮತ್ತೆ ಇನ್ನೊಂದು ಸಲ ನೀರನ್ನು ಹಾಕ್ಕೊಂಡು ನಿಮ್ಮ ಮೇಲೆ 3 ಸಲ ನೀರನ್ನು ತಿರುಗಿಸಿ ಆ ತಟ್ಟೆಗೆ ಬಿಟ್ಬಿಡಿ. ಜಪಮಾಲೆಯನ್ನು ಒಂದು ಸಲ ಒರೆಸ್ಕೊಂಬಿಡಿ ನೀರಲ್ಲಿ. ಜಪಮಾಲೆಯನ್ನು ಕೈಯಲ್ಲಿ ಇಟ್ಕೊಳ್ಳಿ. ಒಂದು ಹಿಡಿ ಕಡಲೆಕಾಳನ್ನು ಬಲಗೈಲಿ ಇಟ್ಕೊಳ್ಳಿ, ಜಪಮಾಲೆಯನ್ನು ಎಡಗೈಯಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ನಾನು ಹೇಳುವಂತಹ ಮಂತ್ರವನ್ನು 1008 ಬಾರಿ 9 ಗುರುವಾರಗಳ ಕಾಲ ಉತ್ತರಕ್ಕೆ ಮುಖ ಮಾಡಿ ಕುತ್ಕೊಂಡು ಹೇಳಿದ್ದೇ ಆದರೆ ಮಹಾ ಅದ್ಭುತ ಅನುಕೂಲಗಳು ನಿಮಗೆ ಶುರುವಾಗತ್ತೆ. ನೀವು ಯಾವುದೇ ಒಂದು ಸಿದ್ಧಿಯನ್ನು ತಗೊಳ್ದೇ ಇರ್ಬೋದು, ಸಾಧನೆಯನ್ನು ಮಾಡದೇ ಇರ್ಬೋದು, ಇದು ಮೊದಲನೇ ಸಾಧನೆ ಅಂದ್ಕೊಳ್ಳಿ. ಗುರು ಒಬ್ಬ ನಿಮ್ಗೆ ಒಲ್ದು ಬಿಟ್ರೆ ಮುಂದೆ ಹೋಗ್ತಾ ಹೋಗ್ತಾ ಜೀವನದಲ್ಲಿ ಬಹಳಷ್ಟು ಅನುಕೂಲವನ್ನು ನೀವು ಪಡ್ಕೋತೀರಾ, ಎಲ್ಲ ಸಾಧನೆಗಳನ್ನು ಕೂಡ ಮಾಡ್ತಾ ಹೋಗ್ತೀರಾ. ಅಂತಹ ಅದ್ಭುತವಾಗಿರ್ತಕ್ಕಂಥ ಒಂದು ತಂತ್ರ. ಕಡಲೆಕಾಳನ್ನು ಮುಷ್ಟಿಯಲ್ಲಿ ಎಡಗೈಲಿ ಇಟ್ಕೊಳ್ಳೋದು, ಬಲಗೈ ಜಪಮಾಲೆಯನ್ನು ಇಟ್ಕೊಳ್ಳೋದು, ಮಂತ್ರವನ್ನು ಪ್ರಾರಂಭ ಮಾಡ್ಬೋದು. ಏನು ಮಂತ್ರ? ಓಂ ರಾಮ್ ಹ್ರೀಂ ರೌಂ ಸಹ ಬೃಹಸ್ಪತಯೇ ನಮೋ ನಮಃ. ಡಿಸ್ಪ್ಲೇ ಮೇಲೂ ಕೂಡ ಮಂತ್ರ ಹೋಗ್ತಾ ಇದೆ. ಓಂ ರಾಮ್ ಹ್ರೀಂ ರೌಂ ಸಹ ಬೃಹಸ್ಪತಯೇ ನಮೋ ನಮಃ 1008 ಸಲ 9 ಗುರುವಾರಗಳ ಕಾಲ ಮಾಡಿ. ಕೈಯಲ್ಲಿ ಇಟ್ಕೊಂಡಿರ್ತಕ್ಕಂಥ ಆ ಕಡಲೆಕಾಳು ಏನಿದೆ, ಆ ಕಡಲೆಕಾಳನ್ನು ಒಂದು ಕೇಸರಿ ಬಟ್ಟೆಯಲ್ಲಿ ಹಾಕಿಡಿ. 3 ಗುರುವಾರ ಆದ ತಕ್ಷಣ ಆ ಒಂದು ಗಂಟನ್ನು ಕಟ್ಟಿಬಿಟ್ಟು ತಗೊಂಡೋಗಿ ಒಂದು ಗುರುಗಳ ಒಂದು ಸನ್ನಿಧಾನದಲ್ಲಿ, ಸಾಯಿಬಾಬಾ ಇರ್ಬೋದು, ರಾಯರ ದೇವಸ್ಥಾನ ಇರ್ಬೋದು, ಅಲ್ಲಿ ಅದನ್ನು ಕೊಟ್ಬಿಡಿ. ನೆಕ್ಸ್ಟ್ 3 ಗುರುವಾರ ಆದ ತಕ್ಷಣ ಮತ್ತೆ ಕೊಡಿ, ನೆಕ್ಸ್ಟ್ 3 ಗುರುವಾರ ಆದ ತಕ್ಷಣ ಮತ್ತೆ ಕೊಡಿ. ಈ ಥರ 9 ಗುರುವಾರಗಳ ಕಾಲ ನೀವು ಮಾಡ್ಕೊಂಬಂದರೆ ನಿಮ್ಮ ಜೀವನದಲ್ಲಿ ಮಹಾ ಅದ್ಭುತ ನಡೆಯುತ್ತೆ. ಬಹಳ ಅದ್ಭುತವಾಗಿರ್ತಕ್ಕಂಥ ಸಿದ್ಧಿ ಸಾಧನೆಗಳು ಎಲ್ಲರೂ ಮಾಡುವಂಥದ್ದಲ್ಲ. ವಿಶೇಷವಾಗಿ ನೀವು ಇದನ್ನು ಮಾಡಿಕೊಂಡ್ರೆ ನಿಮ್ಮ ಜೀವನ ಬಹಳ ಸುಖಮಯವಾಗಿರುತ್ತೆ. ಈ ವಿಡಿಯೋನ ಇನ್ನೂ ಒಂದಷ್ಟು ಜನಕ್ಕೆ ಶೇರ್ ಮಾಡಿ, ಅವರು ಕೂಡ ಇದನ್ನೆಲ್ಲ ಕಲ್ತ್ಕೊಂಡು ಅದ್ಭುತ ಆಗಲಿ. ಅಲ್ಲಿಂದ ನಿಮಗೆ ಒಂದಷ್ಟು ಪುಣ್ಯಗಳು ಬಂದು ನಿಮ್ಮ ಜೀವನ ಕೂಡ ಒಳ್ಳೆಯ ಒಂದು ಅನುಕೂಲ ಆಗುತ್ತೆ. ನಮಸ್ಕಾರ.